ಈಗ ಇನ್ನೊಂದು
ಸರ್, ದರ್ಶನ್ ಅವರ ಮಾಜಿ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅವರ ನಿಗೂಢ ನಾಪತ್ತೆ, ಒಂದೂವರೆ ವರ್ಷದಿಂದ ನಿಗೂಢವಾಗಿ ನಾಪತ್ತೆ ಆಗಿದ್ದಾರೆ ಅಂತ ಸಾರ್ವಜನಿಕ ಚರ್ಚೆ ಆಗ್ತಾ ಇದೆ ಸರ್. ನಿಮ್ಮ ಗೃಹ ಇಲಾಖೆಗೆ ಏನು ಮಾಹಿತಿ ಇದೆ ಸರ್?
ಗೊತ್ತಿಲ್ಲ ನನಗೆ.
ಇದ್ರ ಜೊತೆಗೆ ಇನ್ನೊಂದು ಆನೆ
ಅದನ್ನು ಈಗ ಹೊಸ್ದಾಗಿ ಬಂದಿದೆ ಆ ವಿಚಾರ, ಅದನ್ನು ಪರಿಶೀಲನೆ ಮಾಡ್ತಾರೆ.
ಸರ್, ಆನೇಕಲ್ಲಲ್ಲಿ
ಒಂದು ವೇಳೆ ಅದಕ್ಕೆ ಅದಕ್ಕೇನಾದರೂ ಕೂಡ ತನಿಖೆ ಮಾಡಬೇಕು ಅಂತೇನಾದರೂ ಕೂಡ ಅನಿಸಿದರೆ ಎಸ್ ಐ ಟಿನವರು ತೀರ್ಮಾನ ಮಾಡ್ತಾರೆ.
ಅವರ
ಒಂದು ವೇಳೆ ಸರ್ಕಾರದ ಪರ್ಮಿಷನ್ ಬೇಕು ಅಂದರೆ ನಾವು ಕೊಡ್ತೇವೆ.
ದರ್ಶನ್ ಫಾರ್ಮ್ ಹೌಸಲ್ಲಿ ವರ್ಕ್ ಮಾಡ್ತಿದ್ದ ಶ್ರೀಧರನ ಮ್ಯಾನೇಜರ್ ಸೂಸೈಡ್ ಆಗಿತ್ತು. ಈಗ ಹೊಸ ಕೇಸ್ ಇದೆ ಆನೇಕಲ್ಲಲ್ಲಿ.
ನಿನ್ನೆ ಆನೇಕಲ್ನಲ್ಲಿ ಆನೇಕಲ್.
ಗೊತ್ತಾಯ್ತು ನನಗೆ ನೀವು ಹೇಳಿದ್ದು. ಬಟ್ ನಮಗೆ ಅದಕ್ಕೆ ಈ ಕೇಸಿಗೂ ಸಂಬಂಧ ಇದ್ದರೆ ಎಸ್ ಐ ಟಿ ನೋಡ್ಕೊಳ್ಳುತ್ತೆ. ಒಂದು ವೇಳೆ ದರ್ಶನ್ ಅವ್ರ ಬಗ್ಗೆ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಮಾಡಬೇಕು ಅಂದರೆ ಅವರು ನಮಗೆ ಸರ್ಕಾರನ ಕೇಳ್ತಾರೆ. ಕೇಳಿದಾಗ ನಾವು ಅದೇನು ಅವರು ಯಾವ ಕಾರಣ ಕೊಟ್ಟಿರ್ತಾರೆ ಅದೆಲ್ಲ ನೋಡಿಕೊಂಡು ತೀರ್ಮಾನ ಮಾಡ್ತೀವಿ.
ಫ್ಯಾಮಿಲಿಯವ್ರು ಕೂಡ ಇದು ಸೂಸೈಡ್ ಅನ್ಕೊಂಡು ಸುಮ್ಮನಾಗಿದ್ರು. ಈಗ ರೇಣುಕಾ ಸ್ವಾಮಿ ಹೊರಗೆ ಬಂದ್ಮೇಲೆ ಅವ್ರಿಗೂ ಕೂಡ ಈ ಸಾವು ಬಗ್ಗೆ ಅನುಮಾನ ಬರ್ತಾ ಇದೆ ಪ್ರಾಥಮಿಕ.
ಸ್ವಾಭಾವಿಕವಾಗಿ ಇಂಥ ಸಂದರ್ಭದಲ್ಲಿ ಆ ಕಾರ ಅವೆಲ್ಲ ಮನಸ್ಸಿಗೆ ಬರೋದು ಸ್ವಾಭಾವಿಕ. ಅದನ್ನು ಪೊಲೀಸ್ನವರು ಯಾವ ರೀತಿ ತಗೊಳ್ತಾರೆ ನೋಡಬೇಕು. ಒಂದು ವೇಳೆ ಇನ್ವೆಸ್ಟಿಗೇಷನ್ ಅದನ್ನು ಇದರ ಜೊತೆಯಲ್ಲೇ ಮಾಡಬೇಕು ಅನ್ನೋದಿದ್ದರೆ ರೀಓಪನ್ ಮಾಡಬೇಕಾಗತ್ತೆ. ಅದನ್ನು ಅವರು ನಮಗೆ ಕೇಳ್ತಾರೆ, ಸರ್ಕಾರಕ್ಕೆ ಕೇಳ್ತಾರೆ. ಅವಾಗ ನಾವು ಅವ್ರಿಗೆ ಪರ್ಮಿಷನ್ ಕೊಡ್ತೀವಿ.